ಬೆಳಿಗ್ಗೆ 10:30ಗೆ ಬಂದಿದ್ದು. ಮಾರ್ನಿಂಗ್ ಶೋಗೆ ಒಳಗಡೆ ಬಿಟ್ಟರು. ಒಳಗಡೆ ಬಿಟ್ಟರು. ಟಿಕೆಟು ಒಬ್ಬರು ಕೌಂಟರಲ್ಲಿ ಕೊಟ್ಟಿಲ್ಲ. ನಾವು ಅವಾಗಿಂದ ಸುಮಾರು 12 ಗಂಟೆಯಲ್ಲಿ ವೆಯ್ಟ್ ಮಾಡೀವಿ. ಈಗ ಕೊಡ್ತಾರೆ, ಆಗ ಕೊಡ್ತಾರೆ ಟಿಕೆಟ್ ಮ್ಯಾಟ್ನಿದು ಅಂತೇಳಿ. ಒಬ್ಬಂದು ಟಿಕೆಟ್ ಕೊಟ್ಟಿಲ್ಲ ಇಲ್ಲಿ ಇರೋರಿಗೆಲ್ಲಾನು. ನಮಗೆ ಸುಮಾರು ಒಂದು ಹೊತ್ತಾಯ್ತು. ನಮಗೆ 1 ಗಂಟೆಗೆ ಮ್ಯಾನೇಜರ್ ಹತ್ರ ಹೋದೆ, ನಾನೇ ಹೋದೆ. ನಮ್ಮ ಸುಮಾರು ಕನ್ನಡ ಅಭಿಮಾನಿಗಳೆಲ್ಲ ಇಲ್ಲಿ ಇದ್ದಾರೆ. ಆ ಒಳಗಡೆ ಹೋದಾಗ ಎಲ್ಲ ಆನ್ಲೈನಲ್ಲಿ ಆಗೋಗಿದೆ ಅಂದರು. ನಾನು ಕೇಳಿದೆ ಮ್ಯಾನೇಜರ್ಗೆ, ಸರ್, ಆನ್ಲೈನಲ್ಲಿ ಆಗಿರೋದು ಒಂದು 150ರಿಂದ 200 ಆಗಿರ್ಬೋದು, ಕೆಪಾಸಿಟಿ ಇರೋದು 700 ಸೀಟ್ ಇದೆ, ದಯವಿಟ್ಟು ಕೌಂಟರಲ್ಲಿ ಕೊಡಿ. ಕನ್ನಡ ಅಭಿಮಾನಿಗಳಿಗೆ ಯಾಕೆ ಈ ಥರ ತೊಂದರೆ ಕೊಡ್ತೀರಾ? ನಮಗೆ ತೆಲುಗು, ಹಿಂದಿ ನೋಡೋಕ್ಕೆ ಬರಲ್ಲ, ಭಾಷೆನೇ ಬರಲ್ಲ. ಆ ಥಿಯೇಟ್ರ್ ಖಾಲಿ ಇದೆ. ಕನ್ನಡ ಥಿಯೇಟ್ರ್, ಕನ್ನಡ ಚಿತ್ರ ಕನ್ನಡ ಭಾಷೆಯಲ್ಲಿ ಹಾಕಿರೋದು ಒಂದೇ ಒಂದು ಥಿಯೇಟ್ರು ಸಂತೋಷು. ನೀವು ಹೆಂಗೆ ಬ್ಲಾಕ್ ಕೊಟ್ಟಿದ್ದೀರಾ? ಸುಮಾರು 10ರಿಂದ 11 ಜನ, ಒಬ್ಬೊಬ್ಬರ ಹತ್ರ 50ರಿಂದ 60 ಟಿಕೆಟ್ ಇದೆ. ಇದು ಇವತ್ತು ಕೊಟ್ಟಿರೋದಲ್ಲ, ನಿನ್ನೆನೆ ಪ್ರೀ ಪ್ಲಾನ್ ಮಾಡಿ ಬ್ಲಾಕ್ ಕೊಟ್ಟಿದ್ದಾರೆ. ಯಾಕೆ ಕನ್ನಡಕ್ಕೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ ಇವರು? ಕನ್ನಡ ಅಭಿಮಾನಿಗಳು ಇಷ್ಟು ಪ್ರೇಕ್ಷಕರಿಗೆ ಒಂದು ಟಿಕೆಟ್ ಕೊಟ್ಟಿಲ್ಲ ಕೌಂಟರಲ್ಲಿ, ಎಲ್ಲ ಬ್ಲಾಕೇ ಮಾರಿದ್ದಾರೆ. ಅದಕ್ಕೋಸ್ಕರ ನಾವು ಮ್ಯಾಟ್ನಿ ನಡೆಸೋದಕ್ಕೆ ಬಿಡೋದಿಲ್ಲ. ಇದು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ಇದು ಮೆಸೇಜ್ ಹೋಗಬೇಕು, ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಮೆಸೇಜ್ ಹೋಗಬೇಕು, ಗೊತ್ತಾಯ್ತಾ? ಕನ್ನಡ ಪ್ರೇಕ್ಷಕರಿಗೆ ಎಷ್ಟು ತೊಂದರೆ ಆಗ್ತದೆ. ಸಿಗೋದೇ ವರ್ಷಕ್ಕೆ ಒಂದಿನ ಎರಡು ದಿನ ರಜಾ. ಇವತ್ತೆಲ್ಲನೂ ಬಂದಿದ್ದೀವಿ. 10:30ಗೆ ಬಂದು ಕಾಯ್ಕೊಂಡ್ರು ಥಿಯೇಟರ್ ಫುಲ್ ಭರ್ತಿ ಆಗಿದೆ ಅಂತ ಹಾಕಿದ್ದಾರೆ. ಅಂದ್ರೆ ಇವರು ಈ ತರ ದುಡ್ಡು ಮಾಡಬೇಕು ಅಂದ್ರೆ ತಲೆ ಹಿಡಿಬೋದು, ಗೊತ್ತಾಯ್ತಾ? ಇಲ್ಲ ಪಿಕ್ ಪಾಕೆಟ್ ಮಾಡ್ಬೋದು, ಇಲ್ಲ ಸುಳ್ಗಾರಿಕೆ ಮಾಡ್ಬೋದು ಇವರು, ಗೊತ್ತಾಯ್ತಾ? ಈ ತರ ಯಾಕೆ ಮಾಡ್ತಾರೆ? ಈ ಥಿಯೇಟರ್ ಉಳಿಬೇಕು ಅಂತಂದ್ರೆ ಬ್ಲಾಕ್ ಮಾರ್ಕೆಟ್ ನಿಲ್ಬೇಕು. ಜನಗಳಿಗೆ ಟಿಕೆಟ್ ಕೊಟ್ರೆ ಥಿಯೇಟರ್ ಓಡ್ಸಕ್ ಬಿಡ್ತೀವಿ, ಇಲ್ಲ ಇಲ್ಲ ಅಂದ್ರೆ ಮ್ಯಾಟ್ನಿ ಬಂದ್ ಮಾಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ನಡೆಯಕ್ ಬಿಡಲ್ಲ.